ಭಾಗ್ಯವ್ವ, ಭಾಗ್ಯವ್ವ, ಮಗಳ ಯಾರಲ್ಲನಪ್ಪ ಇವ್ರ ಮನ್ಯಾಗ? ಏನ ಆಣೂರ ಮಸ್ತರಂದ ರೇಷ್ಮಿ ಸೊಪ್ಪು ಕೊಯ್ಯಕ್ ಹೋಗಿಗ್ಯಾರ ಗಂಡ ಹೆಂಡತಿ.
ಯಾರು? ಓಹೋ, ಮಾರಿಯನ್ನು ಮನೆ ಹೋಗಿಸಿ ಮನೆಯ ಮಾನ ತೆಗೆದ ಮೇಲೆ ಮಗಳ ಮಾರಿಯನ್ನು ನೋಡಲು ಬಂದ ಬೀಗನೆಂಬ ಕುಲಕಂಟಕ. ನಿನ್ನ ಮಗಳು ಯಾರದೋ ಜೊತೆಗೆ ಓಡಿ ಹೋಗಿದ್ದಾಳೆ.
ಅಳಿಂದ್ರ, ಇದನ್ನೇನ್ ಹೇಳ್ತೀರಿ ಹೊಸ ಸುದ್ದಿ ನೀವು?
ಹೊಸ ಸುದ್ದಿ ಅಲ್ಲ, ನಿನ್ನ ಮಗಳೆಂಬ ಬೀದಿ ಬಸವಿಯ ಕಥೆಯನ್ನು ಹೇಳುತ್ತೇನೆ ಕೇಳು. ಮದುವೆಯಾಗಿ ಆರೇ ತಿಂಗಳಲ್ಲಿ ಯಾರಿಗೂ ಅರಿಯದಂತೆ ಮೈದನ ನೊಡಗುಡಿ ಮನೆಯ ಮಾನ ತೆಗೆದು ಮಸಣ ಮಾಡಿ ಹೋಗಿ ಇಂದಿಗೆ ಎಷ್ಟೋ ದಿನಗಳು ಗತಿಸಿದವು. ಈಗ ನೀನು ಅವಳ ಸುದ್ದಿಯನ್ನು ಕೇಳಲು ಹೊಸಬನಂತೆ ನಟನೆ ಮಾಡುತ್ತಾ ಬರಬೇಡ, ಸುಮ್ಮನೆ ಹೊರಟು ಹೋಗು.
ಬೇಷಪ್ಪ ಲೆಕ್ಕ ಅಲ್ಲಪ್ಪ, ಈಗ ನೀ ಮದುವೆ ಮಾಡ್ಕೊಂಡಿದ್ದೆ, ನಾ ಮಗಳು ಕೊಟ್ಟಾನೆ, ಕೊಟ್ಟೆಣ್ಣು ಕುಲಕ್ ಹೊರ್ತ, ಅದನ್ನೆಲ್ಲ ನಾವು ತಲೆಗಿಟ್ಕೊಳಂಗಿಲ್ಲ ತಮ್ಮ. ಈಗ ನೀವು ನಿನ್ನ ಬಾಳೆ ಹಾಳಾಗೈತಿ ಅಂದ ನಮ್ಮ ಮೇಲೆ ನೀನು ಶರೀರ ಇಡಕ್ ಹೋಗ್ಬೇಡ, ಹೌದಾ? ನೀವು ಸುಧಾರಿಸ್ಕೋಬೇಕು, ಎಲ್ಲ ಜ್ಞಾನವಂತರಪ್ಪ. ನಾಗರಾಜಪ್ಪನವ್ರ, ನೀವರ ಒಟ್ಟು ಇವ್ರಿಗೆ ಬುದ್ಧಿ ಹೇಳ್ರಿ. ಮರ್ಯಾದೆ ಏನ ನಮ್ದು ಹೋಗತ್ತೆ ಏನ ಇವ್ರದ್ದು ಹೋಗತ್ರಿ ಮರ್ಯಾದೆ?
ನೋಡಿ ಸಿದ್ದರಾಮಪ್ಪನವ್ರಿ, ನನಗಂತೂ ಹೇಳಿ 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 ಸಾಕಾಗಿ ಹೋಗಿದೆ. ಇವನೊಬ್ಬ ಹುಚ್ಚ. ಇವನು ತನ್ನ ಮರ್ಯಾದೆಯನ್ನು ಕಳೆದುಕೊಳ್ಳದೆ ನನ್ನ ಮರ್ಯಾದೆಯನ್ನು ಸಹ ಕಳೆಯುತ್ತಿದ್ದಾನೆ ಎಂದು ಇವನ ತಂಗಿ ವಿಧವೆಯ ಮದುವೆಯಾದನು. ಅಂದಿನಿಂದ ನನ್ನ ಸಮಾಜದ ಜನ ನನ್ನನ್ನು ಕುಲದಿಂದ ಹೊರಗಿಡುತ್ತಿದ್ದಾರೆ.
ಸಮಾಜ ಸಮಾಜ ಎಲ್ಲಿದೆ ಈ ನಿನ್ನ ಹಾಳು ಸಮಾಜ? ಮಾನವ ಸಮಾಜ, ಮಂಗ ಸಮಾಜ. ಈ ನಿನ್ನ ಸಮಾಜದ ಕಥೆಯನ್ನೊಮ್ಮೆ ತೊಳೆಯುತ್ತೇನೆ ಕೇಳು. ಗಂಡ ಸತ್ತ ವಿಧವೆಯನ್ನು ಮದು ಮದುವೆ ಮಾಡಿಕೊಂಡರೆ ಕುಲದಿಂದ ಹೊರಗಿಡುವ ಈ ನಿನ್ನ ಸಮಾಜ. ಅದೇ ದೇವರಂತ ಗಂಡ ಮನೆಯಲ್ಲಿದ್ದರು ಗಂಡನಿಲ್ಲದಾಗ ಗಂಡನ ಬಟ್ಟೆ ಮಿಂಡನಿಗೆ ತೊಡಿಸಿ ಕಾಮತೃಷಿ ಅಡಗುವವರೆಗೂ ತೀರಿಸಿಕೊಂಡು ಗಂಡನ ಬಂದ ನಂತರ ಪತಿರತಿಯರಂತೆ ನಟನೆ ಮಾಡುವರಲ್ಲ ಪತಿ ವಂಚಕಿ ಸೂಳೆಯರು. ಅಂತವರನ್ನು ಯಾವ ಜಾತಿಯಿಂದ ಹೊರಗಟ್ಟಿದೆ ಈ ನಿನ್ನ ಸಮಾಜ?
ಬಂಗಾರದಂತ ಹೆಂಡತಿ ಮನೆಯಲ್ಲಿದ್ದರು, ಬಂಗಾರದಂತ ಹೆಂಡತಿ ಮನೆಯಲ್ಲಿದ್ದರು ಬಾಯಿ ರುಚಿಗಾಗಿ ಮಾಂಸ ತಿಂದು ಮದ್ಯ ಸೇವಿಸಿ ಮನೆಯ ದಾರಿ ಸಿಗದೆ ವೇಸಿಯರ ಗೃಹ ಸೇರಿ ಉರುಳಾಡಿ ಮನೆಯ ದಾರಿ ಕಾಣದೆ ಬೆಳಿಗ್ಗೆ ಎದ್ದು ಬುದ್ಧಿವಂತರಂತೆ ಬಂದು ನಟನೆ ಮಾಡುವರಲ್ಲ ನಿನ್ನಂತ ಗಂಡು ಜಾತಿಯ ಪುಡಾರಿಗಳು. ಅಂಥವರನ್ನು ಯಾವ ಜಾತಿಯಿಂದ ಹೊರಗಟ್ಟಿದೆ ಈ ನಿನ್ನ ಸಮಾಜ? ಇದಕ್ಕೂ ಮುಂಚೆ ಏನು ಅರಿಯದ ಹಾಗೆ ಮದುವೆಗೆ ಮುಂಚೆ ನಾಲ್ಕಾರು ಶಿಶುಗಳನ್ನು ಎತ್ತು ಕೆರೆಗೆ ಬಾವಿಗೆ ಎಸೆದು ಮನೆಗೆ ಬಂದು ಒಳ್ಳೆಯವರಂತೆ ಹೇಳಿ ಬೇರೆಯವರಿಗೆ ಕಟ್ಟಿ ಕೇಕೆ ಹಾಕಿ ನಗುವರಲ್ಲ ಸೋಗಿನ ಸೂಳೆಯರು. ಅಂಥವರನ್ನು ಯಾವ ಜಾತಿಯಿಂದ ಹೊರಗಟ್ಟಿದೆ ಈ ನಿನ್ನ ಸಮಾಜ? ಶ್ರೀಮಂತ ಹೆಣ್ಣು ಮಕ್ಕಳು ಮನೆಗೆ ಪಿಕ್ನಿಕ್ಕಿಗೆ ಹೋಗುತ್ತೇನೆಂದು ಹೇಳಿ ಪಾಪದ ಗರ್ಭ ಹೊತ್ತು ಮನೆಗೆ ಬಂದು ಯಾರಿಗೂ ಅರಿಯದ ಹಾಗೆ ಗರ್ಭಪಾತ ಮಾಡಿಸಿಕೊಂಡು ಹಣದಾಸೆಗಾಗಿ ಬೇರೆಯವನ ಕೊರಳಿಗೆ ಕಟ್ಟಿ, ದಲ್ಲಾಳಿ ಆಸೆಗಾಗಿ ಬೇರೆಯವನ ಕೊರಳಿಗೆ ಕಟ್ಟಿ ಕೇಕೆ ಹಾಕಿ ನಗುವಿರಲ್ಲ ನಿಮ್ಮಂತ ಕಮಿಷನ್ ಮುದಿಗೂಬೆಗಳು. ಇಂಥವರನ್ನು ಯಾವ ಜಾತಿಯಿಂದ ಹೊರಗಟ್ಟಿದೆ ಈ ನಿನ್ನ ಸಮಾಜ? ನಾಗರಾಜ್, ನನ್ನ ತಂಗಿ ನಿನ್ನನ್ನು ಮದುವೆ ಆಗುವ ಮುಂಚೆ ವಿಧವೆಯಾದರೂ ಏನನ್ನೂ ಅರಿಯದ ಹಸುಗೂಸು. ಆದರೆ ಇವನ ಮಗಳಿದ್ದಾಳಲ್ಲ, ಕುಲ ವಂಚಕಿ, ಕುಲಘಾತಕಿ, ನರ ರಾಕ್ಷಸಿ.
ನೋಡಿ ಸಿದ್ದರಾಮಪ್ಪನವರೇ, ಇವನಿಗೆ ಹಿಡಿದಿರುವುದು ಸಂಸಾರದ ಹುಚ್ಚು, ಹೇಳುವುದು ವೇದಾಂತದ ಹುಚ್ಚು. ಹಾ, ನಾವು ಇಲ್ಲೇ ನಿಂತರೆ ಇವನ ಹುಚ್ಚು ನಮಗೂ ಸಹ ಹಿಡಿದು ಬಿಡುತ್ತದೆ. ನೀವು ಊರಿನಿಂದ ಬಂದು ಬಹಳ ಹೊತ್ತಾಗಿರುವುದು, ಬನ್ನಿ ಊಟ ಮಾಡೋಣ.
ಆಯ್ತ್ರಿ.
ಹೇ ದೇವ ವಿಷಕಂಠ, ನಿನಗೆ ಕಣ್ಣಿದ್ದರೂ ಕಣ್ಣಿಲ್ಲದವನ ಹಾಗೆ ಬೇಡಿದವರಿಗೆ ಬೇಡಿದ್ದನ್ನೆಲ್ಲವನ್ನು ಕೊಟ್ಟೆ. ಆದರೆ ಮರಳಿ ಪಡೆಯುವ ಶಕ್ತಿ ಇಲ್ಲದವನು ಈ ಸಮಾಜದ ಜನರ ಕಾಟಕ್ಕಾಗಿ ನೀನೇ ಸ್ಮಶಾನದಲ್ಲಿ ಹೋಗಿ ಸಂಸಾರ ತ್ಯಾಗ ಮಾಡಿ ಮೈಯಿಗೆ ಬೂದಿ ಬಳಿದುಕೊಂಡು ಕಣ್ಮುಚ್ಚಿ ಕುಳಿತರೆ ಕಲ್ಲಾಗಿ ಕುಳಿತು ಬಿಟ್ಟೆಯ. ನೀನು ಕಲ್ಲಾಗಿ ಕುಳಿತರೆ ನಮ್ಮ ಪಾಡೇನಪ್ಪ, ನಮ್ಮ ಪಾಡೇನು? ಏನಾದರೂ ಆಗಲಿ, ಏನಾದರೂ ಆಗಲಿ, ನನ್ನ ತಂಗಿಯಿಂದಾದರೂ ಈ ಮನೆಯ ಜ್ಯೋತಿ ಬೆಳಗಬೇಕಪ್ಪ, ಬೆಳಗಬೇಕು.
ಹೆತ್ತ ತಾಯಿಯನ್ನ ಕಳೆದುಕೊಂಡ ಮಗು ಪರರ ಆಶ್ರಯದಲ್ಲಿ ಜೀವಿಸುವಂತೆ ತನ್ನ ಜೀವನದ ಬಗ್ಗೆ ಚಿಂತಿಸುತ್ತಾ ಮಲಗಿರುವನು ಈ ದಯಾನಂದ. ಮಾಡಿಕೊಂಡ ಹೆಂಡತಿಯನ್ನು ಹಾಗೂ ತನ್ನ ಒಡ ಹುಟ್ಟಿದನ್ನು ಕಳೆದುಕೊಂಡು ಪರರ ಅನ್ನವನ್ನು ತಿನ್ನುವ ಇವನಿಗೆ ಮುಗಿಯುವವರಿಗೆ ಈ ಮನೆಯ ಋಣ ಆಗಬೇಕು. ಇವನ ಬೀದಿಯ ಹೆಣ ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಕಲ್ಲಿನಿಂದ ಹೊಡೆಯುವರು ಜನ ಅರ ಹುಚ್ಚನೆಂದು.
ನಾನು ಎಂಟು ಸಾವಿರ ರೀ ಎಲ್ಲಿ ಹೋದ್ರಿ?
ಏನು ಸಿದ್ದರಾಮ
ಏನ ಕೋಟ ನುಂಗಿ ಐತೇನ್ರಿ ನಮ್ಮ ರೊಕ್ಕನ ಎಂಟು ಸಾವಿರನ?
ಏನು ಸಿದ್ದರಾಮಪ್ಪನವರೇ, ಕೋಟು ನೋಟು ನುಂಗಲು ಇದೇನು ರಾಜಹಂಸನ ವಿಕ್ರಮದ ಕಥೆಯಲ್ಲಿ ಬರುವ ಮಾಯಾಹಂಸದ ಪಕ್ಷಿಯಲ್ಲ. ಇದ್ದ ಮೂವರಲ್ಲಿ ಕದ್ದವರರು. ಸುವರ್ಣ, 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 ಏನು ಮಾಡುತ್ತಿದ್ದೆ ಒಳಗೆ?
ಕೆಲಸ ಮಾಡ್ತಿದ್ದರಿ.
ಹಾ ನೋಡು ಸುವರ್ಣ, ಸಿದ್ದರಾಮಪ್ಪನವರು ನಾವು ಒಳಗಡೆ ಊಟಕ್ಕೆ ಬಂದಿದ್ವಲ್ಲ, ಅವಾಗ ಇವರ ನೋಟಿನಲ್ಲಿರುವ ಎಂಟು ಸಾವಿರ ಹಣ ಕಳವದಾಗಿದೆ ಅಂತಿ. ಹಾ, ನಿನ್ನ ಅಣ್ಣ ಬಿದ್ದುಕೊಂಡಿರುವನಲ್ಲ, ಅವನನ್ನು ಎಬ್ಬಿಸಿ ಕೇಳು, ಯಾರು ಬಂದಿದ್ದಾರೇನು?
ಆಯ್ತ್ರಿ ಅಣ್ಣ. ದಯಾನಂದಣ್ಣ, ಅಣ್ಣ, ಮಾವನವರ ಜೇಬಿನಲ್ಲಿ ಹಣ ಕಳವಾಗಿದೆ ಅಂತೆ. ನಾವಿಳಿದಾಗ ಯಾರಾದ್ರೂ ಬಂದಿದ್ರೆ ಏನಣ್ಣ?
ಏನು ಹಣ ಕಳುವಾಗಿದೆ? ಏನಮ್ಮ, ಈ ಮನೆಗೆ ಯಾರು ಬರುತ್ತಾರಮ್ಮ? ಈ ಮನೆಗೆ ಬರುವವರು ಆಯುಷ್ಯ ಮುಗಿದ ಮೇಲೆ ಯಮಸದನಕ್ಕೆ ಬಂದಂತೆ.
ಪರರ ಅನ್ನವನ್ನು ತಿಂದು ಆಶ್ರಯಿಸಿ ಜೀವಿಸುವ ನಿನಗೆ ಇಷ್ಟೊಂದು ಎಲ್ಲಿಂದ ಬಂತು ಈ ಹಣ? ಹಾ ದಯಾನಂದ, ಒಪ್ಪಿಕೊಂಡು ಈ ಮನೆಯನ್ನು ಬಿಟ್ಟು ತೊಲಗು ಮೊದಲು. ಹಾ, ತೆಗೆದುಕೊಳ್ಳಿ ಸಿದ್ದರಾಮಪ್ಪನವರೇ.
ಏ ತರಿ ತರಿ ಬಾಯಪ್ಪ, ಅವನು ನಮ್ದ ಹಿರಿಯ ಹೊಂಡ ಪೂಕ್ ಮಾರಿ ಹಳಿಯಾಗ ಬಂಗಾರ ಕೊಡಿಸ್ಬೇಕಂತಂದ ಎರಡು ತೊಲಿ ಬಂಗಾರ ಕೊಡಿಸ್ಬೇಕಂತಂದ ಗಾಡಿನ ಮಾರೇನ್ರಿ. ನನ್ನ ಮಗಳ ಸಿರಿ ಕಾರ್ಯಕ್ರಮ ಮಾಡ್ಬೇಕಂತಂದ ಮಾಡೇನ್ರಿ. ಈ ಹಣ ಆದ್ರ ನಿಮ್ ಕೈ ಒಟ್ಟು ಜಾದು ಇದ್ದಂಗ ಐತ್ ನೋಡ್ರಿ.
ಹಾ ದಯಾನಂದ, ಏನು ವಿಚಾರ ಮಾಡುವೆ? ಮೊದಲು ನಡೆಯನ್ನು ಬಿಟ್ಟು ಮನೆಯಿಂದ.
ಇಲ್ಲ ನಾಗರಾಜ್, ಇಲ್ಲ, ಸತ್ಯವಾಗಿ ಹೇಳುತ್ತೇನೆ, ನಾನು ಹಣ ಕಳುವು ಮಾಡಿ. ಇದರಲ್ಲಿ ಏನೋ ಮೋಸವಿದೆ, ಸ್ವಲ್ಪ ವಿಚಾರಿಸಪ್ಪ.
ವಿಚಾರಿಸುವುದರಲ್ಲಿ ಏನೂ ಇಲ್ಲ, ಮೊದಲು ನೀನು ತೊಲಗಬಹುದು ಈ ಮನೆಯನ್ನು ಬಿಟ್ಟು.
ಸ್ವಾಮಿ, ದಯವಿಟ್ಟು ಮನೆಯಿಂದ ನಮ್ಮಣ್ಣನನ್ನು ನೂಕಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ತೀನಿ, ಇದೊಂದು ಸಾರಿ ನಮ್ಮಣ್ಣನನ್ನು ಕ್ಷಮಿಸಿ ಬಿಡಿ ಸ್ವಾಮಿ.
ಸುವರ್ಣ, ಬಾಯಿ ಮುಚ್ಚಿಕೊಂಡು ಇರುವುದಾದರೆ ಇರು, ಇಲ್ಲವಾದರೆ ನೀನು ಕೂಡ ಇವನ ಜೊತೆ ಹೊರಡಬಹುದು.
ಸ್ವಾಮಿ, ಸತಿಗೆ ಪತಿ ದೈವವಿದ್ದಂತೆ ಮೊದಲು ನೀವು ಬೇಕು, ನಂತರ ಅಣ್ಣನೂ ಬೇಕು ರೀ.
ಏ ಬೇಷಪ್ಪ, ಇದು ಅಣ್ಣ ಅಂತ ಅಣ್ಣ ಕಳುವು ಮಾಡೋ ಮುಂದ ಅಣ್ಣ ಎಲ್ಲಿ ಹೋಗಿದ್ದ? ಏ ನಾಗರಾಜಪ್ಪ, ಒಟ್ಟು ಜಬರ್ಸ್ಬಾರ್ದಲ್ಲ ನಿಮ್ ಹೆಣ್ಮಕ್ಳನ್ನ. ಇಲ್ಲಿ ರೊಕ್ಕ ಕಳುವು ಮಾಡಕ ಮನೆ ಕಟ್ಕೊಂಡಿರಿ ಅವನ್ನ.
ಕೊಡ್ತಿದ್ದೀಯಪ್ಪ, ಅದು ದೊಡ್ಡ ದುಡ್ಡು ದುಡ್ಡಾಗಿದ್ರೆ ಅದು ನಿನಗೆ ಹೆಚ್ಚಾಗುತ್ತಿತ್ತು. ಆದ್ರೆ ಪರರಿಗೆ ಮೋಸ ಮಾಡಿ ಹೆಣ್ಣು ಮಕ್ಕಳ ಕಡೆಯಿಂದ ಸಾಕಷ್ಟು ವರದಕ್ಷಿಣೆ ತಿಂದು ವರನನ್ನೇ ಮಾರ್ಲು ಹೊರಟು ನಿನ್ನಂತ ದಲ್ಲಾಳಿಗೆ ಏನು ಕಡಿಮೆ ಹಣ.
ಶಿವ ಶಿವ, ಅಲ್ಲಪ್ಪ, ನಮ್ಮ ಹಣ ನಮಗ್ ದಕ್ಕಿ ದಕ್ಕಿತ್ತ. ಆದ್ರೆ ಈ ಈ ಕಳುವು ಮಾಡೋದ ಖರ್ಚಿಗೆ ಕೇಳಿಲ್ಲ ಅಂದ್ರ ಕಳುವು ಮಾಡೋದ್ ಬಿಟ್ಟಿದ್ರ ನಾಲ್ಕು ಸಾವಿರ ಕೊಡ್ತಿದ್ ನಾ ಖರ್ಚಿಗೆ.
ಸುವರ್ಣ, ಬಾಯಿ ಮುಚ್ಚಿಕೊಂಡು ನಿಂತಿರು. ದಯಾನಂದ, ನಡೆ ಮನೆ ಬಿಟ್ಟು ಹೊರಗೆ ಮೊದಲು.
ಆಯ್ತಪ್ಪ, ಬರುತ್ತೇನೆ. ಮನೆಯ ಋಣ ತೀರಿದ ಮೇಲೆ ವಿಧಿ ಯಾವುದೋ ರೂಪದಲ್ಲಿ ಹೊಡೆದು ಹೊರ ಹಾಕುತ್ತದೆ. ಬರುತ್ತೇನಪ್ಪ, ಬರುತ್ತೇನೆ.
ಹಾ ಸಿದ್ದರಾಮಪ್ಪನವರೇ, ನಿಮಗೆ ಒಂದು ಕಿವಿಯಲ್ಲಿ ವಿಷಯ ಹೇಳುತ್ತೇನೆ.
ಹೇಳ್ರಿ.
ಹಾ ತಿಳಿಯಿತೆ?
ಏ ಆಯ್ತ್ರಿ, ಯಾರು ಬೇಡ ಅಂತಾರ? ಒಂದಕ್ಕ ಮೂರ್ ಪಟ್ಟಕತಿ ಅಂತಾರ, ಯಾರು ಬೇಡ ಅಂತಾರ್ರಿ? ತಗೋರಿ, ನಾನಿನ್ನ ಬರ್ತೇನ್ರಿ.
ಹಾ ಆಯ್ತು, ಆದಷ್ಟು ಬೇಗನೆ ಬಂದು ಬಿಡು.
ಆಯ್ತ್ರಿ.
ಹಾ ನೋಡು ಸುವರ್ಣ, ನಾನು ಬೆಂಗಳೂರಿಗೆ ಹೋಗಿ ಬರಲಿದೆ. ಮನೆ ಕಡೆ ಸ್ವಲ್ಪ ಜೋಪಾನವಾಗಿರು.
ಆಯ್ತು ಸ್ವಾಮಿ,
ಹಾ, ನಿನ್ನ ಮನಸ್ಸು ಇಂದು ಏಕೋ ಬೇಸರವಾಗಿದೆ. ನಾನು ಬೆಂಗಳೂರಿಗೆ ಹೋಗುವ ಮುನ್ನ ಒಂದು ನಿನ್ನ ಮಧುರವಾದ ಕಂಠದಿಂದ ಸ್ವಲ್ಪ ಒಂದು ಗಾನವನ್ನು ನುಡಿಸಬಾರದೆ?
ಹಾಗೆ ಆಗಲಿ ಸ್ವಾಮಿ.
ಆ ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂದು ಗಂಧ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ. ರವಿ ಜಾರಿದ ಬಾ ಶಶಿ ಮೂಡಿದ, ಆ ರವಿ ಜಾರಿದ ಬಾ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂತು ಗಂಧ, ಚಲ್ಲಾಡಿ ಹೋಯ್ತು ತುಂಬಿ ಆನಂದ.
ಶಶಿ ಮೂಡಿದ, ಆ ರವಿ ಜಾರಿದ, ಶಶಿ ಮೂಡಿದ, ತಂಗಾಳಿ ಬೀಸಿ ಬಂದ ಹೂಗಂಧ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.
ಆನಾಗ ಸಂತೆಗೆ ನೀ ಮೆಳೆಯುವ, ಹೂಮಲ್ಲಿ ಮೈ ಮರೆಯುವ, ಆನಾಗ ಸಂತೆಯನ್ನು ನೀ ಮುಡಿಯುವ, ಹೂಮಲ್ಲಿ ಮೈ ಮರೆಯುವ.
ಗುಹೆಯಲ್ಲಿ ಒಂದಾಗುವ ಈ ಇರುಳೆಲ್ಲವೂ. ಆ ಏನೆಲ್ಲ ಹಾಡೋಣ ಸಂಗೀತವ.
ಜಾರಿದ ಬಾಸಸಿ ಮೂಡಿದ ಆರವಿ ಜಾರಿದ ಬಾಸಸಿ ಮೂಡಿದ ತಂಗಾಳಿ ಬೀಸಿ ಬಂದು ಚೆಲ್ಲಾಡಿ ಹೋಯ್ತು ತುಂಬಿಯಾನಂದ.
ಶಶಿ ಮೂಡಿದ ಆರವಿ ಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂದು ಹೋಗಂತ ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.
ಈ ಚನ್ನ ಮಳೆಯಲ್ಲಿ ಮೈ ಮರೆಯುವ, ಈ ಚನ್ನ ಮಳೆಯಲ್ಲಿ ಮೈ ಮರೆಯುವ ಸಂಗಾತಿಯ ಸಂಗಾತಿ ಬಾಯಿನ್ನು ಉಯ್ಯಾಲೆಯ.
ಆರವಿ ಜಾರಿದ ಶಶಿ ಮೂಡಿದ, ಆರವಿ ಜಾರಿದ ಶಶಿ ಮೂಡಿದ, ತಂಗಾಳಿ ಬೀಸಿ ಬಂದು ಹೋಗಂತ ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.